ವಾಮಿಟ್ ಮಾಡೋದ್ರಿಂದ ನಾ ಹೇಳ್ಬೇಕು ಅನ್ನಿಸ್ತು.
ನಾನ್ ಹೇಳ್ತಾ ಇದ್ದಾಗಿದ್ದಲ್ಲ ಅಣ್ಣ.
ಕಾಣುವಂತ ಅಪ್ಸರ ಕೂಗಾಡೋದ್ರಿಂದ ಮಾತ್ರ ರಾಶಿಕಾ ಅವರೇ, ಅವಳ ಕಣ್ಣುಗಳೇ ನೋಡೋದಕ್ಕೆ ಸುಂದರ.
ಸ್ಟೇಟ್ ಬಿಟ್ಟು ಬನ್ನಿಲ್ಲ ಬರಲಣ್ಣ. ಈಗ ನನ್ನನ್ನು ಯಾರು ಇಮಿಟೇಟ್ ಮಾಡ್ಬೇಕು ಗೊತ್ತಾ? ಬನ್ನಿ ಗಿಲ್ಲಿ, ಖಾಲಿ ಅವರಿಗೆ.
ಬಿಗ್ ಬಾಸ್ ಮನೆಯಲ್ಲಿ ಕಾಣುವಂತ ಅಪ್ಸರ, ಅವಳ ಕಣ್ಣುಗಳೇ ನೋಡೋದಕ್ಕೆ ಸುಂದರ.
ಇವಾಗ ನಾವು ಅಲ್ವಾ ಗಿಲ್ಲಿ ಅಣ್ಣ ಹೇಳಿ.
ನಾ ಹೇಳ್ಬೇಕು ಅನ್ನಿಸ್ತು. ಹೇಳ್
ಸ್ಟೇಟ್ ಬಿಟ್ಟು ಬನ್ನಿಲ್ಲ ಬರಲಣ್ಣ. ಇದ್ಯಾಕೋ ನಾನ್ ಹೇಳ್ತಾ ಇದ್ದಾಗಿದ್ದಲ್ಲ ಅಣ್ಣ ಇದು.
ರಾಶಿಕಾ ಅವರೇ, ಈ ಮನೇಲಿ ಕೂಗಾಡೋದ್ರಿಂದ ಮಾತ್ರ ಪ್ರಾಬ್ಲಮ್ ಆಗಲ್ಲ, ವಾಮಿಟ್ ಮಾಡೋದ್ರಿಂದ, ಚಪ್ಪಳೆ ತಟ್ಟೋದ್ರಿಂದ ಪ್ರಾಬ್ಲಮ್ ಆಗುತ್ತೆ. ಬಿಗ್ ಬಾಸ್ ಮನೇಲಿ ಕಾಣುವಂತ ಅಪ್ಸರ, ಅವಳ ಕಣ್ಣುಗಳೇ ನೋಡೋದಕ್ಕೆ ಸುಂದರ.
ಸೂಪರ್ ಸಂಡೇ ವಿತ್ ಸುದೀಪ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ವಾಮಿಟ್ ಮಾಡೋದ್ರಿಂದ ನಾ ಹೇಳ್ಬೇಕು ಅನ್ನಿಸ್ತು.
ನಾನ್ ಹೇಳ್ತಾ ಇದ್ದಾಗಿದ್ದಲ್ಲ ಅಣ್ಣ.
ರಾಶಿಕಾ ಅವರೇ, ಅವಳ ಕಣ್ಣುಗಳೇ ನೋಡೋದಕ್ಕೆ ಸುಂದರ. ಹೇಳ್.